ಕರೆಕ್ಟ್ ನಾಷ್ಟಾ ರೆಡಿಯಾಗಿ ಇನ್ನೇನು ತಿನ್ಬೇಕು ಅನ್ನೋಕೆ ಕರೆಕ್ಟ್ ಅವ ಎದ್ದ.
ನಾಷ್ಟ ಮಾಡಕ್ಕೆದ್ದಾನು.
ಅವ ನಾಷ್ಟಾ ಮಾಡಕ್ಕೆ ಎದ್ದಾನು.
ಅಲ್ಲಪ್ಪಾಜಿ. ಹೊರಗೆ ನೋಡ್ರೆ ಬೆಳಕಾಗೈತಿ, ಇವ್ರಿಗೆ ಅಪ್ಪ ಅಮ್ಮಗಿನ್ನ ಬೆಳಕಾಗಿಲ್ಲ. ಅವ್ರ ಅಪ್ಪ ಮಕ್ಕೊಂಡಾನು, ಇವ ಎದ್ದ ಎಬ್ಸಾಕತ್ತಾನ ಅವನ. ಹೇಳ್ರಿ ಸಾಕ ನಿದ್ದೆ ಮಾಡಿದ್ದು. ಮತ್ತು ಮಕ್ಕೋದಲ್ಲೇ. ಎಲ್ಲ ಸ್ವಚ್ಛ ಮಾಡತ್ತಾರ, ಸೆಟ್ ಮಾಡ್ಕೊಡತ್ತಾರ ನಂಗೆ. ಕರೆಕ್ಟ್ ಏನೇನು ಎಲ್ಲೆಲ್ಲಿ ಇಡ್ಬೇಕಂತ.
ಅವಾಗೆಲ್ಲ ನಾನು ಸಾಮಾನು ಇಟ್ಕೋತೀನಿ ಇಲ್ಲೆಲ್ಲ. ಈಗ ಇವ್ರಿಗೆ ಯಾರ ಕಾಣೆ ಇವರು ಒಂದು ಕಾಣೆ ಇಟ ನಂದು. ಇನ್ನು ಅಲ್ಲಿ ನಾನು ಏನಾದಿದೆ ಎಲ್ಲ ಅವನ್ನೆಲ್ಲ ತೆಗೆದು ಒಗಿಬೇಕು ನಾ ಈಗ.
ನನ್ನ ಮಗ ಹೆಂಗೆ ರಿಸರ್ವ್ ಮಾಡ್ಯಾನಲ್ಲ.
ಅವ್ರಿಗೆಲ್ಲ ಜೋಡಿಸಿ ಕೊಡಾತೀನಿ ಈಗ. ನೋಡಿ ಏನು ಇದಾವು, ಎಲ್ಲಿ ಏನು ಇಡಾತ ನನಗೆ ಗೊತ್ತಾಗೋದು. ಹಂಗೆ ಇಡ ಹಂಗಾಗೈತಿ. ಏನು ಇಡ್ಲೇ ಕೊಂಚಿಗೆ?
ಅವನು ಅಲ್ಲೇ ಮಡ್ಚಿ, ಅವ್ನು ತೆಗ್ದೇ ಇಡ್ಬೇಕ್ರಿ, ದೊಡ್ಡ ಅದಾವ ಈಗ.
ಬೇಡ. ಈ ರಾಮ ಇಟ್ಟು ತಲೆ ಐತಿ, ಅವಂಗ ಇಟ್ಟು ದೊಡ್ಡ ಕೊಂಚಿಗೆ ಅಂದ್ರೆ ಏನು ಎರಡು ಶಾನೆ ಇವ್ರ.
ತೊಟ್ಲು ಕಟ್ಟಿದ್ದು.
ತೊಟ್ಲು ಕಟ್ಟಿದ್ದು. ಫೈನಲಿ ಎಲ್ಲ ಫಸ್ಟ್ bedroomದೆಲ್ಲ ಈ ಒಂದು ಅರಿವಿ ಎಲ್ಲ ಸೆಟ್ ಆಯ್ತು. ನನ್ನ ಆಟೋ ಎಲ್ಲ ತೆಗೆದು ಹೋಗಿದ್ರು, ಇವನು ಆಗಿದಾವೆ ಎಲ್ಲ ಕಡೆ. ಇಲ್ಲೊಂದು ಟೇಜ್ರಿಗೂ ಒಂದು ಚಡ್ಡಿ ಎಲ್ಲ ಎಲ್ಲ ಸ್ವಚ್ಛ ಮಾಡೋದ್ರೊಳಗೆ ಟೈಮ್ ಆಯ್ತು, ಹತ್ತಾಗೈತಿ. ನೋಡಿ ಎಲ್ಲ ಹೊಟ್ಟೆ ಫುಲ್ ಹಸೈತಿ. ಈಗ ನಾಷ್ಟ ಆಟ್ ಮಾಡ್ಕೊಡ್ತಾನು ಆಕಿಗೆ, ನಂಗೆ ಅವಲಕ್ಕಿ ಆಟ್ ಮಾಡ್ಕೋತನು. ನಾಷ್ಟ ಮಾಡಿ ನಾ ಜಳಕ ಮಾಡ್ಬೇಕು, ಒಂದು ಸ್ವಲ್ಪ ಇನ್ನು ಪೂಜೆ ಮಾಡ್ಬೇಕು. ಇನ್ನೂ ಒಂದು ಸ್ವಲ್ಪ ಮತ್ತೆ ಮನಿದೆಲ್ಲ ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಸ್ವಚ್ಛ ಮಾಡ್ಕೊಳತ್ತವು. ಮಧ್ಯಾಹ್ನ ಕಟ್ಟ ಪಲ್ಯ ಮಾಡಕ್ಕೆ ಮೆಂತ್ಯ ಪಲ್ಯ ಹಾಕತನು. ಅಪ್ಪ ನೀನು ಮೆಂತ್ಯ ಪಲ್ಯ ಎಷ್ಟು ಹಾಕೋದ? ಮೇಡಮ್ ಅಲ್ಲಿ ಕುಂತು ನಮ್ಗೆ ಆರ್ಡ್ರ್ ಮಾಡತ್ತಾರು, ಯಾಕಂದ್ರೆ ಎಲ್ಲ ನಾವು ಮಾಡಬೇಕು, ಅವ್ರು ಮಾಡೋಲ್ಲ. ಎಷ್ಟು ಒಂದು ಚರಿಗೆ ಹಾಕ್ಲಿ, ಅರ್ಧ ಹಾಕ್ಲಿ?
ನೋಡಿ ತೊಗೊಂಬರ್ರಿ, ನಂಗೂ ಕಾಣ.
ತೋರಿ.
ಹಾಕ್ಲ ಏನು ಹಾಗೆ ಇಲ್ಲ, ಸಿಟಿ ಆಗ್ಬೇಕದು.
ನೋಡು, ನಾನು ಏನಿ ಎಷ್ಟು ಹಾಕೋದಂತ ಕೇಳ್ತಾನ. ಒಂದು ಚರಿಗೆ ಅಂದ್ರು ಏ ಇಲ್ಲ ಸಾಕಂತಂದ್ರೆ ಈಗ ಇನ್ನೂ ಹಾಕಂತ. ನೋಡ
ಹ್ಞೂ.
ನೋಡು, ಸಾಕ.
ಏನು ಚಂದ ಹೆಂಚೇರಿ.
ನೋಡು, ಹೆಂಚು ಇಟ್ಟು ಮಾಡಿ ಈ ಥರ ಮಾಡತ್ತಾರ ಮಾಡತ್ತಾರ ಅನ್ನೋದಿಲ್ಲ. ಏ ಹೆಂಗೆ ಹೆಚ್ಚಿದಿ ಆದ ಇದ ಅಂತ ಏನು ಮಾಡ್ತಿ? ಕೊಡು, ನಗ್ತಾ ಮತ್ಕೊಂತ.
ಈಗ ಫಸ್ಟ್ ಅವಲಕ್ಕಿ ಮಾಡಿಕೊಡ್ತೇನೆ. ನಾಷ್ಟ ಐದಟ್ಟು ಇದು ಕುದಿಯಾಕಿಟ್ಟವು ಮೆಂತ್ಯ ಪಲ್ಯ. ಈಗ ಫಸ್ಟ್ ನಾಷ್ಟ ಮಾಡಿಕೊಡ್ತಾನೆ, ಯಾಕಂದ್ರೆ ಮಲ್ಕೋ ಆತಾಳು ಕುಂತ ಕುಂತಲೇ. ಈಗ ಮಕ್ಕೊಂದು ಎದ್ದು ಹಾಕರೆ ಅವ್ನು ಕಾಡಿಲ್ಲ ಬಿಟ್ಟಿಲ್ಲ, ರಾತ್ರಿ ಎಲ್ಲ ಮಸ್ತ್ ಗೊರ್ಕೆ ಹೊಡೆದು ನಿದ್ದೆ ಮಾಡಿದ ಹಾಕರೆ ಮತ್ತೆ ಮಕ್ಕೋ ಆತಾಳು. ನಿದ್ದೆ ಬರ ಆಯ್ತು ಈಕಿಗೆ. ಫಸ್ಟ್ ಬಿಸಿ ಬಿಸಿ ನಾಷ್ಟ ಮಾಡಿಕೊಡ್ತಾನೆ, ತಿನ್ನಲಿ, ಆಮೇಲೆ ಮಕ್ಕೋ ಅಕ್ಕಿ. ನಾಷ್ಟ ಆಟೋ ರೆಡಿ ಆಯ್ತು. ಅವಲಕ್ಕಿ ಈ ಕಡೆ ಅದು ಕುದ್ದೈತಿ. ಕರೆಕ್ಟ್ ನಾಷ್ಟ ರೆಡಿಯಾಗಿ ಇನ್ನೇನು ತಿನ್ಬೇಕು ಅನ್ನೋಕೆ ಕರೆಕ್ಟ್ ಅವ ಎದ್ದ.
ನಾಷ್ಟ ಮಾಡಕ್ಕೆದ್ದಾನು.
ಅವ ನಾಷ್ಟ ಮಾಡಕ್ಕೆ ಎದ್ದಾನು.
ಅಲ್ಲಪ್ಪಾಜಿ, ನಾಷ್ಟ.
ಕರೆಕ್ಟ್ ಟೈಮ್ ನಾಷ್ಟ ಮಾಡಕ್ಕೆ ಎದ್ದ. ನಾವು ಮಕ್ಕೊಂಡಿದ್ದು ಮಸ್ತ್ 2 ತಾಸ. ಕರೆಕ್ಟ್ ಕರೆಕ್ಟ್ ಟೈಮ್ಗೆ ಎದ್ದ ನಾಷ್ಟ ಮಾಡೋಕೆ ವಾಶಿಗೆ.
ನಾ ಇನ್ನು ರೊಟ್ಟಿ ಮಾಡ್ಬೇಕೀಗ. ಇವ್ರು ನೋಡ್ರೆ ಅವನ ಹಿಂಗೆ ರೂಢಿ ಮಾಡತ್ತಾರ, ಹೆಗಲ ಮೇಲೆ ಹಾಕೊಂಡು ಮಲ್ಸೋದ. ನನ್ನ ಕೈಯಾಗ ಈಗ ಮಲ್ಕೊಲಿಲ್ಲ, ಅಲ್ಲಿ ಹೋಗಿ ಮಲ್ಗಾತಾನ ಮಗ.
ಅವಾಗ ಇದು ಕಂಫರ್ಟೇಬಲ್ ಅಂತ ಆಯ್ತು, ಮಕ್ಕೊಂಡು
ಮಕ್ಕೋತಾನ ಮಕ್ಕೋತಾನ, ಸೋಗ ಮಾಡ್ಕೋತ ಇಬ್ಬರು.
ನೋಡ, ಬಾಗಿ 2 ನಿಮಿಷ ನಿದ್ದೆ ಮಾಡಕತ್ತಾವ ಚಂದ.
ಇಬ್ಬರು ಸೋಗ ಮಾಡತ್ತೀರಿ. ಬರ್ರಿ, ಇಲ್ಲಿ ರೊಟ್ಟಿ ಮಾಡ್ಬರ್ರಿ.
ಹೋಗಿ ರೊಟ್ಟಿ ಮಾಡು, ಮಕ್ಕೊಂಡ ನಾನು ಮಕ್ಕೋತೀನಿ.
ಹಾಂ.
ಓಹ್.
ನಾ ಮಕ್ಕೋಬೇಕೀಗ.
ಇವತ್ತು ಮಕ್ಕೊಂಡಿಲ್ಲ 2 ತಿಂಗಳು.